Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲರ್ ಪಂದೆ ನಿನ್ವೆ ಏರ್ಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಮಾತೆರೆಗ್ಲ ಯುಗಾದಿ ಪರ್ಬದ ಶುಭಾಶಯ. ಬೊಕ್ಕ ಇನ್ನಿದೊಕ ನಮಕ್ ಹೊಸ ವರ್ಷ ಅಂಚಾದ ಮಾತೆರೆಗ್ಲ ಹ್ಯಾಪಿ ಯುಗಾದಿ.
ಯುಗಾದಿ.
ಹೊಸ ವರ್ಷದ ಶುಭಾಶಯ.
ಹೊಸ ವರ್ಷದ ಶುಭಾಶಯ.
ಇರ್ಲಾಗಿದ್ದುದ ಸೊಂಟೊಡ್ಗುಲ್ದೀನಿ. ಬೊಕ್ಕ ಜಿಯಾನ್ಲ ಹೊಸ ಡ್ರೆಸ್ ಪಾಡ್ದೆ. ದಾದ ಪಂಡ ಶೋನು ಪತೊಂಬೈದೇನೆ. ಯಾನ್ ಸೀರೆ ತುತ್ತಿದ ಮೂಲು. ಜಿಯನ್ನ ಪೊಪ್ಪ ನನ್ನ ಬರೋಡ್ ರೆಡಿ ಆತಿಜೇರು. ಯಾನ್ ಮೀದು ಫ್ರೆಶ್ ಆದ್ ದೇವರಿಗೆ ಒಂಜಿ ದೀಪ ದೀತೆ. ಪಿದಡ್ ತೋರಣಲ ಕಟ್ಟಿದ್ ಬಿತ್ತೆ. ಬೊಕ್ಕ ಏನ ಪಂಡ ಇನಿ ದಾದ ಸ್ಪೆಷಲ್ ಪಂದ್ ತೊಜಪ್ಪ ನಿಕ್ಲೆಗ್. ಐರ್ ದುಂಬು ಜಿಯಾನ್ಲ ಯಾನ್ಲ ಸ್ಪೆಷಲ್ ಅಡಿಗೆಗ್ ಒಂತೆ ತಯಾರು ಮಲ್ತೊಂದಿತ್ತ. ಅವು ವಿಡಿಯೋ ನಿಕುಲು ತೂವೊಂಬಲೆ. ಬೊಕ್ಕ ಒಂದು ಸೀರೆ ಉಂಡತೆ ನೆಕ್ ಒಂದು ಬ್ಲೌಸ್, ಒಂದು ಸೀರೆಗ್ ಒಂದು ಬ್ಲೌಸ್ ಪಂಡ ನೆತ್ತ ಸೀರೆದ ಬ್ಲೌಸ್ ಅತ್ತು, ಒಂದು ಬೇತೆ ಬ್ಲೌಸ್ ಮ್ಯಾಚಿಂಗ್ ಆಪುಂಡು ಪಂದ್ ಯಾನ್ ಎನ್ನುವೆ. ದಾದ ಪಂಡ ಇನ್ ಪೊಸ ವರ್ಷ ಅತೆ ಯುಗಾದಿ, ಐಕೋಸ್ಕರ ಯಾನ್ ಸೀರೆ ತುತ್ತುದು. ಅಂಚಲ ಯಾನ್ ಏನಲ್ಲ ಪರ್ಬ ಪೂರ ಇತ್ತಂಡ ಸೀರೆ ತುತ್ತುವೆ. ನಿಕುಲು ತೂದಿಪ್ಪರೆ ಎನ್ನ ವೀಡಿಯೋ ಲೇಡ್ ಪೂರ. ಎಂಕ್ ಇಷ್ಟ ಏನಲ್ಲ ನಮ್ಮನ ಸಂಪ್ರದಾಯಡ್ ಪೂಜೆ ಅವಡ್ ಏನಾಲ ಇತ್ತಂಡ ಎಂಕ್ ಸೀರೆ ಪೂರ ತುತ್ತರ ಮಸ್ತ್ ಇಷ್ಟ. ಯಾನ್ ಹೆಚ್ಚಾದ ತುತ್ತುವೇನೆ ಸೀರೆ. ಡ್ರೆಸ್ ಪೂರ ಪಾಡ್ದೆ ಯಾನ್ ಪೂಜೆ ಪೂರ ಮಲ್ಪರ ಪೋಪುಜಿ. ಅಂಚ ಬಲೆ ಯಾನ್ ಸುರುಕು ಅಡಿಗೆ ಅಡಿಗೆಗೆ ತಯಾರು ಮಲ್ತದನ ವೀಡಿಯೋ ತೂವೊಂಬಲೆ. ಐದು ಬೊಕ ಇನ್ನಿತ ಸ್ಪೆಷಲ್ ತೂಕ ನಮ.
ಉಂದು ದುಮ್ನಾನಿ ರಾತ್ರೆದ ವೀಡಿಯೋ. ಅಪ್ಪೆಲ ಮಗೆಲ ಸೇರ್ದ್ ಇಂಕುಲು ತರಕಾರಿನ್ ಪೂರ ಕಟ್ ಮಲ್ತುದು ಒಂದುಲ್ಲ. ದಾದ ಪಂಡ ಯುಗಾದಿ ದಾನಿ ದಾದ ಸ್ಪೆಷಲ್ ಮಲ್ಪುನು, ದಾದ ಸ್ಪೆಷಲ್ ಮಲ್ಪುನು ಪಂದ್ ಎನ್ನೊಂದಿಪ್ಪುನಗ ಜಿಯನ್ನ ಪೊಪ್ಪ ಪಂಡೆರ್ ಪುಲಾವ್ ಮಲ್ಪು, ಪುಲಾವ್ ರೈಸ್ ಮಲ್ಪು ಅಂದ್. ಐಕೋಸ್ಕರ ಯಾನ್ ತರಕಾರಿ ಪತ್ತೊಂಬತ್ತಿತ್ತೆ. ಅಂಚನೆ ಪೂರ ಕೆಲಸ ಆಯಿ ಬೊಕ್ಕ ಯಾನ್ಲ ಜಿಯಾನ್ಲ ಕುಲ್ಲೊಂದು ತರಕಾರಿದ ಯಾನ್ ತರಕಾರಿ ಕಟ್ ಮಲ್ತೊಂದುಲ್ಲೆ, ಜಿಯಾನ್ ಬಟಾಣಿದ ಪೂರ ಚೋಲಿ ದೆತ್ತ್ ದೀವೊಂದುಲ್ಲೆ. ಮಸ್ತ್ ಖುಷಿ ಆಪುಂಡು. ದಾದ ಪಂಡ ಒಂಜಿ ಜೋಕುಲು ಇಲ್ಲಡ್ ಇತ್ತುಂಡ ಅಕ್ಲೆಗ್ಲ ಗೊತ್ತಾಪುಂಡು ಪರ್ಬ ಉಂಡು, ಉಂದು ಪರ್ಬ ಅತ್ತಂಡ ದೀಪಾವಳಿ ಪಂಡ ದೀಪಾವಳಿ ದಪ್ಪ ಸ್ಪೆಷಲ್ ಇಪ್ಪುಂಡು, ಯುಗಾದಿ ದಪ್ಪಗ ಏನಾಲ ಸ್ಪೆಷಲ್ ಅತ್ತಂಡ ಇಂಚ ಏನಾಲ ನಮ್ಮ ಇಲ್ಲಡ್ ಏನಾಲ ಮಲ್ತ ಪಂಡ ಜೋಕ್ಲೆಗ್ಲ ಗೊತ್ತಾಪುಂಡು. ಐಕೋಸ್ಕರ ಯಾನ್ ಜಿಯಾನ್ ಪುಟ್ಟಿ ಬೊಕ್ಕ ಜಾಸ್ತಿ ಯಾನ್ ಇಲ್ಲಡ್ ಏನಂಡಲ ಪೂಜೆ ಮಲ್ಪುನಗ ಜಿಯಾನ್ ಸೇರ್ಸವೆ. ಪಂಡ ಇಂಚ ಪೂಜೆ ಪಂಡ ಯಾನ್ ಎಂಕುಲು ಇಲ್ಲಡ್ ಮಲ್ಪತೆ ಅಂಚ ಅಪಗ ದಾಯೆ ಪಂಡ ಜೋಕ್ಲೆಗ್ಲ ಗೊತ್ತಾವೊಡು. ಇಜಿಂಡ ಖಾಲಿ ಎನ್ನುವ ಐನ ಪಂಡ ಜೋಕ್ಲೆ ಬೊಂಬಾಯಿಡ್ ಪೂರ ದಾಲ ಇಜ್ಜಿ, ಉಂದು ಪೂರ ಖಾಲಿ ಊರುಡು ಇಪ್ಪುನು ಉಂದು. ಐಕೋಸ್ಕರ ಅಂಚ ಆವರ ಬಲ್ಲಿ. ನಮ್ಮ ಬೊಂಬಾಯಿಡ್ಲ ನಮಕ್ ಏತ್ ಗೊತ್ತುಂಡು ಅತ್ತಂಡ ನಮಕ್ ಏತ್ ಸಾಧ್ಯ ಉಂಡು ಆತ್ ಮಟ್ಟಡ್ ಸೆಲೆಬ್ರೇಷನ್ ಮಲ್ಪೊಡು ಪಂದ್ ಯಾನ್ ಪ್ರತಿ ಒಂಜಿ ಪರ್ಬೊಲ್ನ ಎಂಕ್ ಏತ್ ಸಾಧ್ಯ ಆಪುಂಡು ಆತ್ ಮಟ್ಟಡ್ ಯಾನ್ ಮಲ್ಪೆ. ಜಿಯಾನಗ್ಲ ಮಸ್ತ್ ಖುಷಿ ಆಪುಂಡು. ದಾದ ಪಂಡ ಎಲ್ಲ ಯುಗಾದಿ ಪರ್ಬ ಉಂಡು ಪಂಡೆಂಡ ಆಯೆ ದುಮ್ನಾನಿ ಪೂರ ಖುಷಿ ಆಪೆ. ಖುಷಿ ಆದಲೆ ತುಲಿ ಮೂಲು ವಟಾಣೆದ ಆವಡ್ ಅತ್ತಂಡ ಪಂಡ ಆಯೆಲ ಎಂಜಾಯ್ ಮಲ್ಪೆ. ಇಂತುವರೆ ಎಂಕ್ಲ ಮಸ್ತ್ ಖುಷಿ ಆಪುಂಡು. ಮಾತ್ರ ವಟಾಣೆದ ಚೋಲಿ ದೆಪ್ಪುನೇಟ ವಟಾಣೆ ಮಾತ ಇಡೀ ಪೋತುಂಡು. ಪುಲಾವ್ಗ್ ಏತ್ ಒರಿಯುಂಡು ಪಂದ್ಲ ಗೊತ್ತಿಜ್ಜಿ ಎಂಕ್. ಬೊಕ್ಕ ಯಾನ್ ಆನಿ ಒರ ಉಂದು ವಟಾಣೆ ಪೂರ ದೆತ್ತೊಂದಿತ್ತೆ. ಅಪಗ ಏತ್ 50 ರೂಪಾಯಿಗ್ 1.5 ಕಿಲೋನ 1 ಕಿಲೋನ ದಾದ ದೆತ್ತೊಂದಿತ್ತೆ. ಆಂಡ ಇತ್ತೆ ಉಂಡತೆ 20 ರೂಪಾಯಿ, 20 ರೂಪಾಯಿಗ್ ಒಂಜಿ ಪಾವು ಕಿಲೋ ಎಲ್ಲ ಕೊರೊಂದಿತ್ತಿಜೆರ್. 1 ಕೆಜಿಗೆ ಜಾಸ್ತಿ ಆತನ ಅಂದ್ ಅರ್ಧ ಕೆಜಿಗೆ 50 ರೂಪಾಯಿ ಪನ್ಯ ದಾದನ ಗೊತ್ತುಜ್ಜಿ. ಯಾನ್ ಮಾತ್ರ 20 ರೂಪಾಯಿದ ಪತ್ತೊಂದು ಬತ್ತೆ. ಅಂಚ ಎಂಕ್ಲೆನ ಇಲ್ಲದ ಪಕ್ಕಿಲೆಲ್ಲ ಮೂಲು ತೋಜಪಾವೊಂದುಲ್ಲೆರ್ ಜಿಯನ್ನ ಪೊಪ್ಪ. ಜಿಯನ್ನ ಪೊಪ್ಪಡ ಪಂತುನಿ ಯಾನ್ ವೀಡಿಯೋ ಮಲ್ಪರ. ಮಸ್ತ್ ಖುಷಿ ಆಪುಂಡು ಮಾತೆರ್ಲಕ್ಕೆ ಸೇರ್ದ್ ಒಂಜೊಂಜಿ ಕೆಲಸ ಪೂರ ಮಲ್ತಂಡ ಎಡ್ಡೆಲ ಆಪುಂಡು.
ಎಲ್ಲ ಬೇಗ ಲಕ್ಕೊಡು ಪುಲಾವ್ ಮಲ್ಪರ. ಏರ್ ಮಲ್ಪುಂಡು ಪುಲಾವ್ ಎಲ್ಲ? ಇನಿತ ಸ್ಪೆಷಲ್ ಪುಲಾವ್. ಕೆಲವು ಜನ ಪಲಾವ್ ಪನ್ಪೇರು, ಕೆಲವು ಜನ ಪುಲಾವ್ ಪನ್ಪೇರು. ಎಂಕುಲು ಪುಲಾವ್ ಪನ್ಪುನು. ಪುಲಾವ್ ಪುಲಾವ್ ರೆಡಿ ಆತುಂಡು. ನನ ತಲ್ಲಿ ಮಲ್ಪರ ಅಂದ್ ರೆಡಿ ಮಲ್ತೆ ಪಾಡ್ದೆ ಉಗ್ಗ. ಮೂಲು ಶೀರ ಶೀರ ಮಲ್ತೆ ದೀತೆ ಶೀರ. ಮೂಲು ಪಾಯಸ ಒಂದು ಪ್ರಿಯಕ್ಕ ಕೊರ್ನಿ. ಒಂದು ಯಾನೆ ಮಲ್ದೆನ್ ಶೀರ. ಎಂಕಲ್ನ ಇನ್ನಿತ ಸ್ಪೆಷಲ್ ಅಡಿಗೆ ಎಂಕ್ಲೆ ತೊಜಪಾಯನ ಹೆಚ್ಚದಾಲ ಮಲ್ಪರ ಪೋಯಿಜಿ. ಪುಲಾವ್ ಪಂಡ ಎಡ್ಡೆ ಆಪುಂಡು ಅದೇ ಸ್ಪೆಷಲ್ ದಿನಕ್ಕೂ ಸ್ಪೆಷಲ್ ದಾದ ಮಲ್ಪೊಡು ಅಂಚ ಮಲ್ತೇನೆ. ಈಜಿ ನಾನು ಪ್ರತಿ ವರ್ಷ ಏನ ಮಲ್ಪೆ ಪಂಡ ಚುಚೂರು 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 ಬಾಜಿ ಏನನ್ನ ಮಲ್ತದ್ದು ಇರೆಟ್ ವನಸ್ ಮಲ್ತೊಂದಿಲ್ಲ. ವರ್ಷ ಎಂಕ್ಲು ಇರೆಟ್ ವನಸ್ ಮಲ್ಪ. ಈ ಸರ್ತಿ ಎಂಕ್ ಇರೆ ಕನಾರ ಮದತ್ ಪೋಂಡು. ಐಕೋಸ್ಕರ ನಿನ್ನೆ ಪ್ಲೇಟೆಡೆ ಮಲ್ಪೆ. ನನ್ನ ಕೂಡ ಏರ್ ಅಂಗಡಿ ಪತ ಹರ್ಕೊಂಡು ಉಂದು ಅಂಚ. ಬೊಕ್ಕ ದಾದಾ ಬಾಬು ಗಮ್ಮತ್ತ ಈ ನೀರಿಗೆ ಯುಗಾದಿ ಪರ್ಬ ಗಮ್ಮತ್ತ? ಪರ್ಬ ಪರ್ಬ ಗಮ್ಮತ್ತೆ. I ಬಾರಿ ಬ್ಯುಸಿ ಇಲ್ಲೇ. ದಾದ ಪಂಡ ಏನಾಂಡಲ್ ಕಿತಾಪತಿ ಮಲ್ಪೊಡತ್ತ ಐಕ್ಕೋಸ್ಕರ. ಆ ಫ್ರೆಂಡ್ಸ್ ನಾನು ಎಂಕುಲು ಬೊಕ್ಕ ತಿಕ್ವೆ ಜಿಯನ್ನ ಪೊಪ್ಪ ಬತ್ತಿ ಬೊಕ್ಕ. ಚಿನಿಮಲ ಬತ್ತೋಳು. ಚಿನಿಮಗಲ ಒಂದು ಶೋನ್ ಪತ. ಹಾಯ್, ಹ್ಯಾಪಿ ಯುಗಾದಿ ಬಲ್ಲೆ. ಹೊಸ ವರ್ಷದ ಹೊಸ ವರ್ಷದ. ಹಾ, ಅವು ಪಂದ್ರ ಪೂಜೆ. Happy Ugadi.
happy Ugadi.
Thank you. ಉಗೊಂಡನಿ. ಏನು ಸ್ಪೆಷಲ್?
ಎಂಕು ಮಿಮ್ಮಿ ತಿಂದ್ರೆ.
ಮಿಮ್ಮಿ ತಿಂದಾರಾ?
ಹಾ.
ಇನಿ ಏರಪ್ಪ ಮಿಮ್ಮಿ ಮಲ್ತನೆ ಬಾಬುಗು. ಇನಿ ಪುಲಾವ್ ತಿಲ್ಲೆ. ಆಂಟಿ ಪುಲಾವ್ ಮಲ್ದೇರು. ಶೀರಾ ಮಲ್ದೇರು. ಓಕೆ.
ಹಾ.
ಕಿಶು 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 ಕಿಶು. ವಾ, thank you, thank you. ಯಾನಿತ್ತೆ ಪೋದಿತ್ತೆ ಪ್ರಿಯಾಂಕ ನಡೆ ಅಂಚೆ ಎನ್ನ ಬೆರಿಯನೆ ಬತ್ತಲು. ಅಂಚ ಎರಡು ಜನ ಗೊಬ್ಬ ಒಂದಿಲ್ಲ ಜಿಯಾನ್ಲ ಅಲ್ಲ. ಜಿಯಾನ್ ನಕಲು ವನಸ ಕುಂಜಿಯರ್ ಮೂಲು ಆಲ್ ಶೀರ ತಿನ್ನಂದ್ರು ಸೂಪರ್. ವಾ, ಶೋಕುಂಡ ನನ್ನ ಯಾನ್ ಇಜ್ಜ ಚೀಪೆಜ್ಜ ಸರಿ ಅಂಡ ಟೇಸ್ಟಿ ಆತಂಡ. ನನ್ನ ಯಾನ್ ಸೀರ ಮಲ್ತೆಂದು ಲೆಕ್ಕ ಚಿನಿಮಾಗಲಿ ಇಷ್ಟ. ಈ ಜನಕ್ಕೆ ಪುಲಾವಡು ಬೀನ್ಸ್ ಪೂರ ಪಾಡ್ದೆ ತೈಕುದುಲಿ ತರಕಾರಿ ಪಂಡ ಆಪುಜಿ. ಇನ್ನಿತ್ತೆ ತಿನ್ಪೆ ಜಿಯಾನ ತೂಲ ಚಿನಿಮಾ ಅಣ್ಣ ಎಂಚ ತಿನ್ಪೆ ತುಲ ಏತು ಗುಡ್ಡೆ ಅನ್ನ ಬಾಲೆ ಸುಪ್ಪ ಒಂದು ತಿಲ್ಲೆ ರಾಯ್ತಲ್ಲ ತಿಲ್ಲೆ. ಎಂಕುಲ ವನಸ್ಸು ಕುಲ್ಲಿನಿ ಜಿಯನ್ನ ವನಸ ಅಂಡೆ ಎನ್ನಲ ಜಿಯನ್ನ ಪುಪ್ಪನಲ ನಾಡು ವನಸ್. ಅಂಚ ವನಸ್ ಮಂತ ಪಕ್ಕ ತಿಕ್ಕೊನ. ಮಧ್ಯಾಹ್ನದ ವನಸಾಂಡು ವನಸಾದ್ ಒಂತ ಆರಾಮ್ ಮಲ್ತ ಬೊಕ್ಕ ಆತಿಗೆ ನಡೆ ಪೋದು ಬತ್ತ ಆತಿಗೆ ನಡೆ ಪೋದು ಓಲ್ ಹೆಚ್ಚ ಪೊರ್ತು ಇತ್ತಿಜಿ ಒಂತೆ ಪೊರ್ತು ಕುಲ್ಲುದು ಬತ್ತೇನೆ ದಾದ ಪಂಡ ಶೋನ್ ಪೋರತೆ ಅಂಚ ತಿಕ್ಕದ ಬತ್ತೇನೆ ಅಲ್ಲಿಗೆ. ಇತ್ತೆನು ಚೂರು ರೆಸ್ಟ್ ಮಲ್ತದು ಇತ್ತೆ ಚಾ ಮಲ್ತದು ಮೂಲು. ವೀಡಿಯೋ ಶುರು ಮಲ್ಪುನಗನೆ ನೀರಿಗೆಲ್ಲ ಲೆತ್ತೇರು ಅಂಚ ನೀರಿಗೆ ಪೋದು ಬತ್ತೇನೆ. ಆ ನೀರು ಪಂಡ ನೀರು ಚಾಲ್ ಮಲ್ಪರ ನಾನು ನೀರು ಕನಾರ ಗೋಯಲೆ ಪೋತು ನಡ್ಚ ಅಂಚ ತೀರ್ಥ ಪೋಡತೆ ತೀರ್ಥ ಪೋದು ಚಾಲ್ ಮಲ್ತದ್ದು ಬತ್ತೇನೆ. ಜಿಯಾಲ್ನ ಜಿಯನ್ನ ಪಪ್ಪಲ ಜೀವೇರು ಲಕ್ಕದಿಜೇರು ನನ್ನಲ್ಲ. ಅಂಚ ಬಯ್ಯಡೊಂಜಿ ಅಡಿಗೆ ಅಲ್ಪನ ಇಜ್ಜಿ ಕೆಲಸ ಇಜ್ಜಿಂಡ ಅಯ್ಯೋ ಬಯ್ಯಡೊಂಜಿ ಅಡಿಗೆ ಅಲ್ಪೊಡೆ ಅಡಿಗೆ ಮಲ್ಪೊಡೆ ಅಂದು ಇನ್ಯ ಒಂಜಿ ಕೆಲಸ ಇಜ್ಜನ್ನೆ ಟೆಡ್ಡೆ ಅಂಡ್. ಅಂಚ ಇನಿ ಯಾನ್ ದಾಲ ಹೆಚ್ಚ ದಾಲ ಮಲ್ಜಿ ಖಾಲಿ ಒಂಜಿ ಜುಮ್ಕ ಪಾಡ್ದು ಇತ್ತೆ ಯಾನೊರೆ ಇನ್ನೆ ಬುರ್ಚಿ ಬಂಗಾರದನ ಕಿಬಿತ್ತ ಯಾವೊಂದು ಕುಡಾಂಡ್ ಜುಮ್ಕಂಡಲ ಪಾಡ್ಗೆ ಹಿಂದೆ. ಅಂಚ ಪೊಂಜೋಕ್ಲೆಗ್ ಸೀರೆನೆ ಪೊರ್ಲು ತೋಜುನು. ಒವು ಡ್ರೆಸ್ ಏಯ್ನನೆ ನಿಕುಲು ಪಾಡ್ಂಡಲ ಪಂಡ ಏರ್ಲ ಪಾಡ್ಂಡಲ ಸೀರೆ ತುತ್ತಿನ ತೋಲ ಪೊರ್ಲು ಇಜ್ಜತೆ. ಎಂಕಂತೂ ಮಸ್ತ್ ಮಸ್ತ್ ಫೇವ್ರೇಟ್ ಎಂಕ್ ಸೀರೆ. ಯಾನ್ ಡ್ರೆಸ್ ಪೂರಲ ಪಾಡುವೆ ಆಂಡ ಎಂಕ್ ಮಸ್ತ್ ಇಷ್ಟ ಸೀರೆ ಪಂಡ ಮಸ್ತ್ ಪಂಡ ಮಸ್ತ್ ಇಷ್ಟ. ಅಂಚ ಐಕೋಸ್ಕರ ಮೂಲು ಬೊಂಬೈಡ್ ಓಲ್ಲ ಪೋರ ತಿಕ್ಕುಜತೆ ಸೀರೆ ತುತ್ತೊಂದು ಫಂಕ್ಷನ್ಲ ಓಲು ಅತ್ ಇಪ್ಪುಜಿ. ಐಕೋಸ್ಕರ ಯಾನ್ ಈನಲ ಪರ್ಬ ಈನಲ ಇತ್ತುಂಡು ಪಂಡ ಪೊಸ ವರ್ಷ ಅತ್ತಂಡ ಅಪಂಡ ಯುಗಾದಿ ಅತ್ತಂಡ ಪರ್ಬ ಅಂಚ ಪೂರ ಏನಲ್ಲ ಇತ್ತಂಡ ಯಾನ್ ಐಕೋಸ್ಕರ ಸೀರೆ ತುತ್ತುನು. ಅಂಚ ಯಾನ್ ನೀರು ಜಿಂಜಾದ್ ನಿಕ್ಲೆ ಬೊಕ್ಕ ತಿಕ್ಕು ನಿಕ್ಲೆ.
ಒಂದು ಸರಿ ಮಾಡ್ಕೊಡು ಡಾಗ್ ಫೇಸ್ ಇಂಚ. ಲೋಟಸ್ ಇಂಚ ಸರಿ ಮಾಡ್ಕೊಲಿ, ಒಂದು ಜಾಗ ನಡುಟ್ಟು ಇಂಚ. ಕೊಡದೆ ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ಇನ್ನು ಜಿಯಾನ್ಲ ಇಲ್ಲಡಿಲ್ಲೆ ಅಂಚಾದ ಅಂಚಿಂಚಿ ಪೋಪುನ ಕೆಲಸ ಇಜ್ಜಾಂಡ ಇಲ್ಲದ ಕೆಲಸ ಒಂಜಿ ಉಂಡು ಕುಂಟಾಡ್ದರ ಪೂರ ಪಾಡ್ದೆ ಅಂಚ.
ಅವ್ನು ಮಲ್ಲ ಉಂಡಾಯ್ತು.
ಎಲ್ಲೆ ಮಲ್ಪಲೈನ್ ಕಟ್ ಮಲ್ದೆ, ಕಟ್ ಮಲ್ತದೆ, ಕಟ್ ಮಲ್ತದೆ ಕೊರ್ನೆ ನಾನು. ಜಿಯನ್ನ ನನ್ನ ಮೂಜಿ ಎಕ್ಸಾಮ್ ಉಂಡೆ ಬೊಕ್ಕ ಎಂಕಲ ಆರಾಮ್, ಜಿಯನಗೆಲ್ಲ ಆರಾಮ್. ಹಾಂ, ಬೊಕ್ಕ ಚುಟ್ಟಿನ ಪಂತ ಜೇರು ಚುಟ್ಟಿ ಇಪ್ಪುಂದು ಎಂಕುಲು ಎನ್ನೊಂದಿಲ್ಲ. ಚುಟ್ಟಿ ಬೊಕ್ಕ ರಜೆ ಕೊರುವೇರು ಪಂದ್ ದಾಯೆ ಎಕ್ಸಾಮ್ ಪೂರ ಆಯ್ ಬೊಕ್ಕ ದಾದ ಇಪ್ಪುಂಡು ಒಂದು ದಾಯೆ ಮೀಟಿಂಗ್ ಪೂರ ಲಾಸ್ಟಿಗೆ ಅಂಚ ಗೊತ್ತುಜ್ಜಿ ಏನ ಮಲ್ಪೇರು ಅಂದ ರಜೆ ಕೊರುವೇರಂದು ಎಂಕುಲು ಎನ್ನದನ್ನ ತಪ್ಪು. ನನ್ನ ಮೂಜಿ ಎಕ್ಸಾಮ್ ಆಂಡ ಆಂಡ್ ಜಿಯನ್ನ ಎಕ್ಸಾಮ್ ಮುಗ್ಗಿಂಡು.
ಮುಗಿ.
ಫಿನಿಶ್ ಬೊಕ್ಕ.
Good bye.
ಬೊಕ್ಕ ಇಲ್ಲಡ್ ಮಸ್ತಿ ಮಲ್ತೊಂದು. ಹಾಂ, ವೆರಿ ಗುಡ್. ನೀ ಸರಿ ಮಾಡ್ಕೊಡು ಮಾತ್ರ ಇಂಚ. ಜಿಯಾನಗ್ ನನ್ನ ಒಂಜಿ ಎಲ್ಲ EVS exam ಬೊಕ್ಕ ಕ್ರಾಫ್ಟ್ ಡ್ರಾಯಿಂಗ್ ಬೊಕ್ಕ ಮುಗ್ಗಿಂಡು ಎಕ್ಸಾಮ್ ಪೂರ ಮುಗ್ಗಿಂಡು ಜಿಯಾನ ಅಂಚ. ಇಲ್ಲಿ ಪರ್ಬ ಗಮ್ಮತ್ತಪ್ಪ, ಹೊಸ ವರ್ಷ ಗಮ್ಮತ್ತ. ಈ ಬಲ ಇದೆ ಬಲ ಪಾತ್ರೆ ಇದೆ ಬಲ ಇಚ್ಚಿ ಕೋಡೆ ಏರ್ಬೊಕ್ಕ ಅಲ್ಪ ಒಂದು ಪೂರ ತಿಂದು ನೀರು ಪುಲಾವ್ ಶೀರಾ.
ಪೂರ ಕದಂ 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 ಕದಂ.
ಬಯ್ಯಡಕ್ಕೆ ಏನೊಂದಿಲ್ಲ ಪರ್ಬ ಮಮ್ಮಿ ಪರ್ಬ ಯಪ್ಪ ಪರ್ಬ ಯಪ್ಪ ಅಂದ ಎಂದೆ ಪರ್ಬ ಪಂಡ ದೀಪಾವಳಿಗೆ ಪೂರ ನಮ್ಮ ಇಂಚ ಮಲ್ಪ ಪಟಾಕಿ ಪೂರ ಪುಡಪ್ಪ ಅವು ಉಂದೆಂದನದ ಅನ್ನ ಅಂಚ ಪರ್ಬ ಯಪ್ಪ ಪರ್ಬ ಆಂಡ ಪೂರ ಕೇನೊಂದಿತ್ತೆ ಅಂಚ ಆಯ್ ಗೊತ್ತಿಚ್ಚಿ ಯುಗಾದಿ ಪಂಡ ಹೊಸ ವರ್ಷ ನಮ್ಮ ಇಂಚೆನೆ ಇಲ್ಲಡೆ ಏನ ಸ್ವೀಟ್ ಮಲ್ಪುನ ಅಂಚ ಸೆಲೆಬ್ರೇಷನ್ ಮಲ್ಪ ಬಂದು ಅಂಚ. ಜಿಯನ್ನ ವನಸ ಅಂಡೆ ನಾನು ಎನ್ನ ವನಸ ಆರಂಡು ಆಂಡು ಒಂಜರೆ ಗಂಟೆ ನನ್ನ ವನಸ್ ಮಲ್ಪೆ. ವನಸ್ ಮಲ್ತನ ತೀರು ಮದತೆ పోతుంది ಜಿಯಾನಿಗೆ ವನಸ್ ಮಲ್ತನೇ ಮನತೆ పోతుంది ಅಂಚ. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವೀಡಿಯೋ ನೀಟಾಗಿ ಏನು ಮಲ್ಪೆ ದಾದ ಪಂಡ ಏನು ವೀಡಿಯೋನು ಏನು ಮಲ್ಪರಂದೇ ಬೈದೆನು. ನೆಕ್ಸ್ಟ್ the video ತಿಕ್ವೆ ಅರ್ಥ ಮಾತೇರೆ.
ಬಾಯ್ ಬಾಯ್.
ಇದೇ ಬರ್ತದ ಮಲ್ಪ. Bye bye.
Boy boy.
ಈ ಬಾಯಿ ಎನ್ನ ಕಣ್ಣಲ ಹೋಗು.
<laughs>